Yadagiri ತಾಲೂಕಿನ ಗುರುಮಠಕಲ್ ಮತಕ್ಷೇತ್ರದ ವ್ಯಾಪ್ತಿಗೆ ಬರುವ ಜಿನಿಕೇರಿ ಗ್ರಾಮದ ಕೆರೆಯ ಕೋಡಿ ಮತ್ತು ತೂಬು ಸಂಪೂರ್ಣವಾಗಿ ಶಿಥಿಲಗೊಂಡಿದ್ದು ಅಪಾಯದ ಸ್ಥಿತಿಯಲ್ಲಿ ರೈತರಿಗೆ ಆತಂಕ ತಂದೊಡ್ಡಿದೆ ಎಂದು ಆರೋಪಿಸಿ ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ ನೇತೃತ್ವದಲ್ಲಿ ರೈತರು ಕೈಯಲ್ಲಿ ಬೆತ್ತ ಮತ್ತು ಕೋಲುಗಳನ್ನು ಹಿಡಿದು ವಿನೂತನವಾದ ಪ್ರತಿಭಟನೆಯನ್ನ ನಡೆಸಿದ್ದಕ್ಕೆ ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಓಡೋಡಿ ಬಂದು ಸ್ಪಂದಿಸಿದರು. ಮಂಗಳವಾರ ಸ್ಥಳಕ್ಕೆ ಬಂದ ಅಧಿಕಾರಿಗಳು ಸ್ಥಳವನ್ನು ಪರಿಶೀಲನೆ ನಡೆಸಿ ಜಿಲ್ಲಾ ಪಂಚಾಯಿತಿಗೆ ವರದಿ ಸಲ್ಲಿಸಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ರೈತರು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡು ಸಾಕಷ್ಟು ಬಾರಿ ಸಮಸ್ಯೆಯ ಬಗ್ಗೆ ಮನವಿ ಮಾಡಿದ್ರೂ ಸ್ಪಂದಿಸದೇ ಇರುವುದರಿಂದ ಸಮಸ್ಯೆಯಾಗಿತ್ತು, ಆದರೂ ಇಲಾಖೆ ಮಾತ್ರ ಸ್ಪಂದಿಸಲಿಲ್ಲ ಎಂದು ಕಿಡಿಕಾರಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಉಮೇಶ್ ಮುದ್ನಾಳ, ರೈತರ ಜೀವನಾಡಿಯಾಗಿರುವ ಕೆರೆ ರಕ್ಷಣೆ ಮಾಡುವುದು ಅಧಿಕಾರಿಗಳ ಜವಾಬ್ದಾರಿ. ರೈತರೇ ಬೆನ್ನೆಲುಬು ಎನ್ನುತ್ತೀರಿ, ಆದರೆ ರೈತರ ಕೆಲಸ ಮಾಡುವುದಿಲ್ಲ. ರೈತರು ಅನ್ನ ಬೆಳೆಯದಿದ್ದರೆ ಅಧಿಕಾರಿಗಳು ಮಣ್ಣು ತಿನ್ನಬೇಕಾಗುತ್ತದೆ ಎಂದು ಗುಡುಗಿದ್ರು. ನೀರು ಪೋಲಾಗದಂತೆ ತಾತ್ಕಾಲಿಕ ದುರಸ್ತಿಗೆ ಅಂದಾಜು ಪಟ್ಟಿ ಸಿದ್ಧಪಡಿಸಿ ಸರ್ಕಾರಕ್ಕೆ ನೀಡಿ ಅನುಮೋದನೆಯನ್ನು ಪಡೆದುಕೊಂಡು ದುರಸ್ತಿಗೆ ಕ್ರಮವನ್ನು ಕೈಗೊಳ್ಳಲಾಗುವುದು ಎಂದು ಅಧಿಕಾರಿಗಳು ತಿಳಿಸಿದರು. ಇದಲ್ಲದೆ ಕೆರೆಯ ಒಡ್ಡಿನ ಮೇಲೆ ಗಿಡಗಂಟಿಗಳು ಬೆಳೆದು ಒಡ್ಡಿನ ಮೇಲೆ ಜನ ಹೊಲಕ್ಕೆ ಹೋಗುತ್ತಿದ್ರು. ಇದು ಬಂದಾಗಿದ್ದು ಸಮಸ್ಯೆ ಸೃಷ್ಟಿಯಾಗಲು ಕಾರಣವಾಗಿದೆ. ಕೂಡಲೇ ಜಂಗಲ್ ಕಟ್ಟಿಂಗ್ ಸಹ ಮಾಡಬೇಕು ಎಂದಾಗ ಈ ಸಮಸ್ಯೆ ಗ್ರಾಮ ಪಂಚಾಯತ್ ಪಿಡಿಒ ಅವರಿಗೆ ಸಂಬಂಧಿಸಿರುತ್ತದೆ ಎಂದು ತಿಳಿಸಿದರು. ತಕ್ಷಣ ಕೌಳೂರು ಗ್ರಾಮ ಪಂಚಾಯತ್ ಪಿಡಿಒಗೆ ದೂರವಾಣಿಯಲ್ಲಿ ಸಂಪರ್ಕಿಸಿ ಮಾತನಾಡಿದಾಗ ಅವರು ತಕ್ಷಣ ಜಂಗಲ್ ಕಟ್ಟಿಂಗ್ ಮಾಡಲು ಕ್ರಮವನ್ನು ಕೈಗೊಳ್ಳಲಾಗುವುದು ಎಂದು ಭರವಸೆಯನ್ನು ನೀಡಿದರು. ಸುಮಾರು ಒಂದು ತಾಸು ಅಧಿಕಾರಿಗೆ ಮುತ್ತಿಗೆ ಹಾಕಿದ ರೈತರು ಮೇಲಾಧಿಕಾರಿಗಳನ್ನು ಕರೆಸುವಂತೆ ಪಟ್ಟು ಹಿಡಿದರು. ಆಗ ದೂರವಾಣಿ ಮುಖಾಂತರ ಮೇಲಾಧಿಕಾರಿಗಳು ಸಂಪರ್ಕಕ್ಕೆ ಬಂದು ಭರವಸೆಯನ್ನು ನೀಡಿ ತಾವು ಬೆಂಗಳೂರಿನಲ್ಲಿರುವುದರಿಂದ ಎಲ್ಲ ಸಮಸ್ಯೆ ಪರಿಹರಿಸುವುದಾಗಿ ಭರವಸೆಯನ್ನು ನೀಡಿದರು. ನಂತರ ರೈತರು ಶಾಂತರಾಗಿದ್ದಾರೆ. ಈ ಸಂದರ್ಭದಲ್ಲಿ ರಫೀಕ್ ಪಟೇಲ್, ಕಾಶಪ್ಪ ಹೊಸಮನಿ, ಮರೆಪ್ಪ ಅಂಬಿಗೇರ, ತಾಯಪ್ಪ ಸಾಬಣ್ಣ ನೀಲಳ್ಳಿ, ರಫಿ ಮಸ್ಕನಳ್ಳಿ, ಚಂದ್ರಾಮ, ಆದಿಸಾಬ, ಬಾಲಪ್ಪ, ಶರಣಪ್ಪ, ತಾಯಪ್ಪ ದುಗನೂರು, ಹಣಮಂತ, ನಿಂಗಪ್ಪ, ಭೀಮರಾಯ ಭಾವಾರ, ಲಕ್ಷ್ಮಣ, ಮಲ್ಲಪ್ಪ, ಮರೆಪ್ಪ, ತಾಯಪ್ಪ, ಭೀಮರಾಯ, ಹಣಮಂತ ಸೇರಿ ಅನೇಕರಿದ್ದರು. ತಕ್ಷಣ ಕ್ರಮವನ್ನು ಕೈಗೊಳ್ಳದಿದ್ದರೆ ಮತ್ತೆ ಉಗ್ರ ಹೋರಾಟದ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ.
ಜಿನಕೇರಿ ಗ್ರಾಮದಲ್ಲಿ ನಾವು ಪ್ರತಿಭಟನೆ ಮಾಡಿದ್ದೀವಿ. ನಿನ್ನೆ ಮೊನ್ನೆ 2 ದಿನ 3 ದಿನ 4 ದಿನ ಮಾಡಿದ್ವಿ. ಉಮೇಶ್ ಅಣ್ಣನ ಅಲ್ಲಿಗೆ ಹೋಗಿ ಕರ್ಕೊಂಬಂದು ನಾವು 2-3 ಸಾಲು ಅರ್ಜಿನ ಕೊಟ್ಟಿದ್ದೀವಿ ಆಫೀಸಿಗೆ. ಯಾರು ಕೇರ್ ಮಾಡ್ಲಾರ ಸಲ ಅಣ್ಣನಲ್ಲಿ ಹೋಗಿದ್ದೀವಿ. ಅವ್ರು ಬಂದು ನಿನ್ನೆ ಮೊನ್ನೆ 2 ದಿನ 3 ದಿನ ಹೋರಾಟ ಮಾಡಿದ್ವಿ. ಮಾಡಿದ ಸಲ ಇವತ್ತು ಬಂದಿದ್ದಾರೆ ಅಧಿಕಾರಿಗಳು ಕೆರೆಗೆ ಬಂದು ಕೇಸಿ ನಮಗೆ ಭರವಸೆ ಕೊಟ್ಟಾರ, ಮಾಡಿ ಕೊಡ್ತು ಅಂತೇಳಿ. ಮಾಡಿ ಕೊಡ್ತು ಅಂತ ಕೊಟ್ಟದಕ್ಕೆ ಉಮೇಶ್ ಅಣ್ಣ ಅವ್ರು ಬಂದು ಎಲ್ಲ ಇವತ್ತು ವ್ಯವಸ್ಥೆ ಮಾಡ್ಯಾರ. ಮಾಡಿ ಎಲ್ಲ ಮುಂದೆ ಮಾಡಿ ಕೊಡ್ತು ಅಂತೇಳಿ ಮುಗಿಸಿ ಹೋಗ್ಯಾರ. ಮುಂದೆ ಮಾಡಲಿಲ್ಲ ಅಂದರೆ ಇನ್ನೂ ಹೋರಾಟ ಮಾಡ್ತೀವಿ ಅಂತೇಳಿ ನಾವು ಮಾಡ್ತೀವಿ ಮುಂದೆ ಅಂತ. ನನ್ನ ಹೆಸರು ಕಾಶ್ಯಪ್ಪ.
ಜಿನಿಕೇರಿ ಗ್ರಾಮದಲ್ಲಿ ಈ ಹಿಂದೆ ಕೆರೆ ದುರಸ್ತಿ, ತುಂಬು ಕೋಡಿ ಮತ್ತು ಜಂಗಲ್ ಕಟಿಂಗ್ ಬಗ್ಗೆ ಗ್ರಾಮಸ್ಥರೆಲ್ಲರೂ ಸೇರಿ ನನ್ನ ಕೈ ಜೋಡಿಸಿ ನಾನು ಏನಾದ್ರು ನನ್ನ ನೇತೃತ್ವದಲ್ಲಿ ವಿನೂತನ ಬೆತ್ತ ಮತ್ತು ಬಡಿಗೆ ಹಿಡಿದ ಕೇಸಿ ಏನೋ ಬಂಡಿಗೂಟ ಚನಗಲ್ ಅಂತೀವಿ ನಾವು, ಅದು ಹಿಡಿದು ವಿನೂತನ ಪ್ರತಿಭಟನೆ ಮಾಡಿದ್ದಕ್ಕಾಗಿ ಎಚ್ಚೆತ್ತುಕೊಂಡು ಇವತ್ತು ಅಧಿಕಾರಿಗಳು ಸ್ಥಳಕ್ಕೆ ಬಂದ ಕೇಸಿ ಇದೆಲ್ಲ ತಾತ್ಕಾಲಿಕವಾಗಿ ಸರಿಪಡಿಸೋದಾಗಿ ಭರವಸೆ ನೀಡಿದ್ದಾರೆ. ಆದರೆ ಅವ್ರ ಭರವಸೆಗೆ ನಾವು ನಂಬೋದಲ್ಲ, ಪೂರ್ತಿ ಕೆಲಸ ಆಗ್ಬೇಕಂತಕ್ಕಂಥದ್ದು ಇವತ್ತೇನೋ ತರಾಟೆಗೆ ತೊಗೊಂಡು ಎಲ್ಲರೂ ಏನಾದರೂ ಚಳಿ ಬಿಡಿಸ್ತಕ್ಕಂಥ ಕೆಲಸ ರೈತರು ಮಾಡಿದರು. ಎಚ್ಚೆತ್ತುಕೊಂಡು ಇವತ್ತೇ ತಾತ್ಕಾಲಿಕ ಪಟ್ಟಿ ಇವತ್ತು ಎಸ್ಟಿಮೇಟ್ ಮಾಡಿ ಇವತ್ತು ನಾವು ಸಬ್ಮಿಟ್ ಮಾಡುವುದಾಗಿ ಸಂಬಂಧಪಟ್ಟ ಅಧಿಕಾರಿಗೆ ಸಬ್ಮಿಟ್ ಮಾಡುವುದಾಗಿ ಒಪ್ಪಿಕೊಂಡಾರೆ. ನಾವು ಬಿಟ್ಟಿದ್ದೀವಿ. ಇವತ್ತು AWE ಎಲ್ಲರೂ ಮಾತಾಡಿದರು. ಅದ್ರ ಜೊತೆಗೆ ಇದು ಜಂಗಲ್ ಕಟಿಂಗ್ ಇವ್ರಿಗೆ ಬರಲ್ಲ ಅಂದಾಗ ಗ್ರಾಮ ಪಂಚಾಯತಿ ಕೌಳೂರು PDOಗ ದೂರವಾಣಿ ಮುಖಾಂತರ ಸಂಪರ್ಕ ಮಾಡಿದ ತಕ್ಷಣ ಅದನ್ನೆಲ್ಲ ಜಂಗಲ್ ಕಟಿಂಗ್ ತೆರವುಗೊಳಿಸೋದಾಗಿ ಭರವಸೆ ನೀಡ್ಯಾರ. ಅದು ತೆರವುಗೊಳಿಸಿದ
ಮೊನ್ನೆ ನಾವು ಬಡಿಗಿಡಕಂದು ಈ ತುಂಬು ವಿತ್ ಕೋಡಿ ಸಲಾಗ ಬಡಿಗಿಡ್ಕಂದು ಉಮೇಶ್ ಅಣ್ಣ ಮುದ್ನಾಳವರ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಿದ್ವಿ.
ಕೊಡಿ.
ಆದ ಕಾರಣ ಇವತ್ತು ಆಫೀಸರ್ ಎಚ್ಚೆತ್ತುಕೊಂಡು ತಮ್ಮಷ್ಟಿಗೆ ತಾವೇ ನಮಗೆ ಫೋನ್ ಮಾಡಲಾರದ ಓಡಿ ಓಡಿ ಬಂದು ಗೆಸಿ ಇಲ್ಲೆಲ್ಲ ಇನ್ಸ್ಪೆಕ್ಷನ್ ಮಾಡ್ಕೊಂಡು ಉಮೇಶ್ ಅಣ್ಣ ಮುದ್ನಾಳವರಿಗೆ ಆಶ್ವಾಸನೆ ಕೊಟ್ಟು ಹೋಗ್ಯದ. ಏನಂತಂದ್ರೆ, ಇವಾಗ ತಾತ್ಕಾಲಿಕವಾಗಿ ಅದನ್ನು ಸರಿಪಡಿಸ್ತೀವಿ, ಆಮೇಲೆ ಮುಂದೆ ಹೆಚ್ಚಿನ ಬಜೆಟ್ ಇಟ್ಟುಗೆಸಿ ಅದನ್ನು ಚೆನ್ನಾಗಿ ಮಾಡ್ತೀವಿ ಅಂತ ಹೇಳ್ಯದ. ಇದಗಿನ್ನ ಸರಿಯಾಗಿ ಮಾಡಲಿಲ್ಲ ಅಂದ್ರೆ ಮತ್ತೆ ಮುಂದೆ ಉಗ್ರ ಹೋರಾಟ ಮಾಡಿ ಹೆಣ್ಮಕ್ಳು ಸಹಿತ ಉಗ್ರ ಹೋರಾಟ ಮಾಡ್ತೀವಿ. ನನ್ನ ಹೆಸರು ಸಾಬಣ್ಣ.
ನಿಮ್ಮ ಹೆಸರು?